ವಾಗಿ ಇಬ್ಬರು ಮಹನೀಯರಿಗೆ ಸಮಾನವಾದ ಗೌರವವನ್ನ ಸಮಾನವಾಗಿ ಕಲ್ಪಿಸಬೇಕು ಅಂತೇಳಿ ನೂರಡಿ ರಸ್ತೆಗೆ ಅಂಬೇಡ್ಕರ್ ಹೆಸರನ್ನ ಮತ್ತೆ ಕನಿಕಾ ಪರಮೇಶ್ವರಿ ಸರ್ಕಲ್ ಗೌರಿ ಶಂಕರದವರೆಗೆ ನಾಡಪ್ರಭು ಕೆಂಪೇಗೌಡರ ಹೆಸರನ್ನ ಇಟ್ಟು ಇಬ್ಬರಿಗೂ ಸಮಾನ ಗೌರವವನ್ನ ಕೊಟ್ಟು ಇಬ್ಬರ ನಾಮಫಲಕಗಳನ್ನು ನ- ನಗರದಲ್ಲಿ ರಾಜ ಆ ರಸ್ತೆಗಳ ರಾಜ ರಸ್ತೆ ಹತ್ರ ಇದನ್ನ ಪ್ರತಿಷ್ಠೆ ಪ್ರತಿಷ್ಠೆಗೆ ತಗೊಳ್ಳದೆ ಇಬ್ಬರೂ ಮಹನೀಯರಿಗೆ ಗೌರವವನ್ನ ಕೊಟ್ಟು ಇಬ್ಬರನ್ನು ಸಮಾನ ರೀತಿ ನೋಡಬೇಕು. ಹಾಗೆ ಸಂಜಯ್ ಸರ್ಕಲ್ ನಲ್ಲಿ ಕೆಂಪೇಗೌಡರ ಆ, ಒಂದು ಅದ್ಭುತವಾದ ಪ್ರತಿಮೆಯನ್ನ ಸ್ಥಾಪನೆ ಮಾಡಬೇಕು.
ರಾಮಲಿಂಗಣ್ಣ ಅವರ ಅಭಿಪ್ರಾಯ ಹೇಳ್ತಿದ್ದಾರೆ, ಕೇಳಿ, ಆಮೇಲೆ ನೀವು ಹೇಳಿ.
ಕಲ್ಲಳ್ಳಿಯಲ್ಲಿ ಕಲ್ಲಳ್ಳಿಯಲ್ಲಿ ಎರಡು ಎಕರೆ ಜಾಗವನ್ನ ಗುರುತಿಸಿದ್ದೀವಿ. ಅಲ್ಲಿ ಒಕ್ಕಲಿಗರ ಭವನವನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ನಮ್ಮ ಅಭಿಪ್ರಾಯ ಆಗಿದೆ. ಈ ರಸ್ತೆಯ ವಿಚಾರದಲ್ಲಿ ಯಾರಿಗೂ ಅಗೌರವ ತೋರುವುದು ಬೇಡ, ರಸ್ತೆಯಲ್ಲಿ ಚರ್ಚೆ ಆಗೋದು ಬೇಡ ಅನ್ನೋದು ನನ್ನ ಅಭಿಪ್ರಾಯ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.